ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಮಗು ಚಿಕ್ಕದಿದ್ದಾಗ ತನಗೇನು ಬೇಕೋ ತಾಯಿ ಹತ್ರ ಕೇಳಿ ಪಡೆಯುತ್ತೆ. ಅದೇ ರೀತಿ ಆ ಮಗು ಬೆಳೀತಾ ಹೋದ ಹಾಗೆ ಅದು ತನ್ನ ತಾಯಿಯ ಹತ್ತಿರ ಅವಲಂಬನೆಯನ್ನು ಕಡಿಮೆ ಮಾಡ್ತಾ ಬರುತ್ತೆ. ತನ್ನ ಕಾಲ ಮೇಲೆ ತಾನು ನಿಂತ್ಕೊಳ್ಳುತ್ತೆ, ಗಲ್ಸೋಕ್ಕೆ ಪ್ರಾರಂಭ ಮಾಡುತ್ತೆ. ಆದರೆ ಕೆಲವೊಂದು ಜೀವನದ ಹಂತದಲ್ಲಿ ಕೆಲವೊಂದು ಬೇಕಾದಾಗ ಎಲ್ಲರ ಹತ್ರ ಕೇಳೋಕ್ಕಾಗಲ್ಲ, ಅಥವಾ ಕೆಲವೊಮ್ಮೆ ಏನಾಗುತ್ತೆ, ಕೇಳಿದ ಮೇಲೆ ಕೊಡಬೇಕಾಗತ್ತೆ. ಆದರೆ ನಮಗೆ ಪ್ರೀತಿಯಿಂದ ಕೊಡುವಂಥವರು ಯಾರು ಆ ಸಮಯದಲ್ಲಿ? ಅದೇ ಈ ಒಂದು ಪ್ರಕೃತಿ ಅಥವಾ ವಿಶ್ವ ಅಥವಾ ಈ ಜಗತ್ತು ಅಂತ ಹೇಳ್ಬೋದು. ಅದನ್ನೇ ಯೂನಿವರ್ಸ್ ಅಂತ ಹೇಳ್ತೀವಿ. ಆದರೆ ಯೂನಿವರ್ಸಿಂದ ನಾವು ತೆಗೆದುಕೊಳ್ಬೇಕಾದ್ರೆ ಕೆಲವೊಂದು ವಿಷಯಗಳನ್ನು ನಾವು ಗಮನದಲ್ಲಿಟ್ಕೊಂಡು ಯೂನಿವರ್ಸ್ ಹತ್ರ ಕೇಳಿದಾಗ ಅವಶ್ಯವಾಗಿ ಆ ಯೂನಿವರ್ಸ್ ನಮಗೆ ಕೊಡುತ್ತೆ. ಯಾಕೆ ಅಂತಂದರೆ ಅದರ ಗುಣ ಕೊಡೋದು, ತೆಗೆದುಕೊಳ್ಳೋದ್ರ ಬಗ್ಗೆ ಯೋಚನೆ ಮಾಡಲ್ಲ. ಹಾಗೆ ನಮಗೆ ಬೇಕಾದ್ದನ್ನು ನಾವು ಯಾವ ರೀತಿ ಯೂನಿವರ್ಸ್ ಹತ್ರ ಪಡ್ಕೋಬೋದು ಅನ್ನೋದನ್ನು ನಾವು ಇವತ್ತಿನ ದಿವಸ ನೋಡೋಣ. ಅದರ ಜೊತೆಯಲ್ಲಿ ಕೆಲವೊಂದು ನಾವು ಚಿಕ್ಕ ಉಪಾಯಗಳ ಮೂಲಕ, ಅಂದರೆ ಕೆಲವೊಂದು ವಸ್ತುಗಳನ್ನ ಇಟ್ಕೊಂಡು ಒಂದು ಚಿಕ್ಕ ಟೆಕ್ನಿಕ್ ಮೂಲಕ ನಾವು ಅದನ್ನು ಯಾವ ರೀತಿ ಮಾಡ್ಬೋದು ಅಂತ ಈಗ ತಿಳ್ಕೊಳ್ಳೋಣ. ಇದಕ್ಕೆ ಏನಿಲ್ಲ, ಒಂದು ವೈಟ್ ಕರ್ಚೀಫ್ ಬೇಕು. ತಾವು ಹೊಸದಾದಂತಹ ಒಂದು ವೈಟ್ ಕರ್ಚೀಫ್ ತೆಗೆದುಕೊಳ್ಳಿ, ಫ್ರೆಶ್ ಆಗಿರುವಂಥದ್ದು, ಹೊಸದಾಗಿರುವಂಥದ್ದು. ಹಾಗೆಯೇ ಈ ಕರ್ಚೀಫ್ ಜೊತೆ ಮತ್ತೇನು ಬೇಕು? White kerchief. White ಯಾಕೆ ಅಂತಂದರೆ ನಮ್ಮ ಮನಸ್ಸು ಖಾಲಿ ಇರಬೇಕು. ಒಂದು ವೇಳೆ ಇದನ್ನು ಮಾಡೋದಕ್ಕೆ ಏನಾದರೂ ನನಗೆ ಡೌಟ್ ಇದ್ದರೆ, ನನ್ನ ಮನಸ್ಸು ತರ್ಕ ಮಾಡ್ತಾಯಿದ್ರೆ, ಅದು ಹೇಗಾಗುತ್ತೆ, ಇದು ಹೇಗಾಗುತ್ತೆ, ಅದು ಹೇಗೆ ಸಿಕ್ಬಿಡುತ್ತೆ, ಇದು ಹೇಗೆ ಸಿಕ್ಬಿಡುತ್ತೆ, ಅದೆಲ್ಲ ಸಾಧ್ಯ ಇಲ್ಲ, ಇದೆಲ್ಲ ಹೀಗೆ ತರ್ಕ ಭಾವನೆ ಇದ್ದರೆ, ಅಥವಾ ಮಾಡೋದಕ್ಕೆ ಇಂಟ್ರೆಸ್ಟ್ ಇಲ್ಲ ನೋಡೋಣ ಅಂತ ಮಾಡ್ತಿದ್ದೀನಿ, ಆ ರೀತಿ ಎಲ್ಲ ಇದ್ದರೆ ಇದನ್ನು ಮಾಡದೇ ಇರೋದು ಉತ್ತಮ. ಆದರೆ ನನ್ನ ಮನಸ್ಸಲ್ಲಿ ಹೌದು ಯೂನಿವರ್ಸ್, ಈ ಪ್ರಕೃತಿ ಹೌದು, ಅದು ಸಹಿತ ನನಗೆ ನೆಕ್ಸ್ಟ್ ತಾಯಿ, ಅದರ ಹತ್ರ ನಾನು ಕೇಳ್ತೀನಿ, ಅದು ನನಗೆ ಕೊಡುತ್ತೆ ಅನ್ನೋ ಒಂದು ಒಳ್ಳೆ ಭಾವನೆಯಿಂದ, ಶುದ್ಧ ಭಾವನೆಯಿಂದ, ಶ್ರೇಷ್ಠ ಭಾವನೆಯಿಂದ ಮಾಡಿದ್ರೆ ಖಂಡಿತವಾಗಿಯೂ ಈ ಕೆಲಸ ಆಗುತ್ತೆ. ಅದಕ್ಕೆ ಯಾವುದೇ ರೀತಿ ತರ್ಕಬದ್ಧವಾಗಿದ್ದರೆ ಬೇಡ. ಈ ರೀತಿ ವೈಟ್ ಕರ್ಚೀಫಿನ ಅರ್ಥ ಮನಸ್ಸು ಶುದ್ಧವಾಗಿರಬೇಕು, ಬ್ಲ್ಯಾಂಕ್ ಆಗಿರಬೇಕು, ತರ್ಕದಿಂದ ಮುಕ್ತವಾಗಿರಬೇಕು. ಎರಡನೇದಾಗಿ ಇದಕ್ಕೆ ಬೇಕಾಗುವಂಥದ್ದು ನಮಗೆ ಒಂದು ನೋಟ್. ಇಲ್ಲಿ 500 ರುಪೀಸ್ ನೋಟ್ ಇದೆ ತೆಗೆದುಕೊಂಡಿರೋದು. ತಾವು ಎಷ್ಟು ಅಮೌಂಟ್ ಬೇಕಾದರೂ, ಅಂದರೆ 500 ರುಪೀಸ್ ನೋಟ್ ಇರ್ಬೋದು, 100 ಇರ್ಬೋದು, 50 ಇರ್ಬೋದು, 10 ರುಪೀಸ್ ಇರ್ಬೋದು, 20 ರುಪೀಸ್ ಇರ್ಬೋದು, ಯಾವುದನ್ನಾದರೂ ತೆಗೆದುಕೋಬೋದು. 500 ರುಪೀಸೇ ಬೇಕಂತೇನಿಲ್ಲ. ಇದರ ಜೊತೆಗೆ ನಮಗೆ ಬೇಕಾಗ್ತಕ್ಕಂಥದ್ದು 1 ರುಪಿ ಕಾಯಿನ್. ಈ 1 ರುಪಿ ಕಾಯಿನ್ ಯಾಕೆ ನಾವು ಹಣವನ್ನು ಇಲ್ಲಿ ತೆಗೆದುಕೊಳ್ತಿದ್ದೀವಿ ಅಂತಂದರೆ, ಹಣ ಸಮೃದ್ಧಿಯ ಸಂಕೇತ, ಲಕ್ಷ್ಮಿಯ ಸಂಕೇತ. ಅದು ನಮಗೆ ಏನು ಮಾಡುತ್ತೆ, ಹಣ ನಾವು ತೆಗೆದುಕೊಂಡಾಗ ನಮಗೆ ಒಂದು ರೀತಿಯ ಖುಷಿಯನ್ನು ಕೊಡುತ್ತೆ. ಅದಕ್ಕೆ ಆ ಸಮೃದ್ಧಿಯನ್ನು ಆಹ್ವಾನ ಮಾಡೋದಕ್ಕಾಗಿ, ಸಮೃದ್ಧಿ ಬೆಳೆಯೋದಕ್ಕಾಗಿ, ಅದಕ್ಕೋಸ್ಕರ ಅಂದರೆ ಅದನ್ನು ಅಟ್ರ್ಯಾಕ್ಟ್ ಮಾಡೋದಕ್ಕೆ ನಾವಿಲ್ಲಿ ತೆಗೆದುಕೊಂಡಿದ್ದೀವಿ. ಯಾವತ್ತೂ ಸಹಿತ 1 ರುಪಿ ಅಂತಂದರೆ ಅದು ಋಣವನ್ನು ಸೂಚಿಸುತ್ತೆ, ಅಂದರೆ ಋಣ ಮುಕ್ತನನ್ನಾಗಿ ಮಾಡುತ್ತೆ. ಅದಕ್ಕೋಸ್ಕರ ನಾವಿಲ್ಲಿ 1 ರುಪಿ ತೆಗೆದುಕೊಂಡಿದ್ದೀವಿ. ಈ ರೀತಿ ತೆಗೆದುಕೊಂಡಾದಮೇಲೆ ನಮಗೆ ಬೇಕಾಗಿರ್ತಕ್ಕಂಥದ್ದು ಒಂದು yellow paper, yellow colour paper. ಒಂದು ವೇಳೆ ನನ್ನ ಹತ್ರ ಯೆಲ್ಲೋ ಕಲರ್ ಇಲ್ಲ ಪೇಪರು ಅಂತಂದರೆ ಈ ರೀತಿ ವೈಟ್ ಪೇಪರ್ನ ತೆಗೆದುಕೋಬೋದು. ಹಾಗೆ ಇದಕ್ಕೆ ಇನ್ನೊಂದು ಬೇಕಾಗಿರ್ತಕ್ಕಂಥದ್ದು ಗ್ರೀನ್ ಸ್ಕೆಚ್ ಪೆನ್, ಅಥವಾ ನನ್ನ ಹತ್ರ ಗ್ರೀನ್ ಸ್ಕೆಚ್ ಪೆನ್ ಇಲ್ಲ ಅಂತಂದರೆ ರೆಡ್ ಸ್ಕೆಚ್ ಪೆನ್. ಇದನ್ನು ಬಿಟ್ಟು ಬೇರೆ ಕಲರ್ನ ಸ್ಕೆಚ್ ಪೆನ್ ಬೇಡ. ಹಾಗೆ ಕರ್ಚೀಫಲ್ಲಿ ವೈಟ್ ಕಲರ್ ಕರ್ಚೀಫ್ ಮೇಲೆ ಬ್ಲೂ ಕಲರ್ ಅಥವಾ ಇನ್ಯಾವುದೋ ಕಲರ್ನ ಥ್ರೆಡ್ ಇದ್ದರೂ ಏನೂ ತೊಂದರೆ ಇಲ್ಲ, ಬ್ಲ್ಯಾಕ್ ಕಲರ್ ಬೇಡ ಅಷ್ಟೆ. ಈಗ ಇವನ್ನೆಲ್ಲ ತೆಗೆದುಕೊಂಡ್ಮೇಲೆ ಏನು ಮಾಡಬೇಕು? ಈಗ ಈ ಒಂದು ಪೇಪರ್ ಮೇಲೆ ಬರಿಬೇಕು. ಏನು ಬರಿಬೇಕು? ಅದಕ್ಕೆ ಈಗ ಒಂದು ವೇಳೆ ಜಾಬ್ ಹುಡುಕ್ತಾ ಇದ್ದರೆ ಅಥವಾ ಹುಡುಗ ಹುಡುಗಿಯನ್ನು, ಹುಡುಗಿ ಹುಡುಗನನ್ನು ಹುಡುಕ್ತಾ ಇದ್ದರೆ, ಅಂದರೆ ಮದುವೆ ಮಾಡ್ಕೊಳ್ಳೋದಕ್ಕೆ ಮನೆಯಲ್ಲಿ ಹುಡುಕ್ತಾ ಇದ್ದರೆ ಅಥವಾ ಅವಳು ಕೂಡ ಅದನ್ನು ಹುಡುಕ್ತಾ ಇದ್ದರೆ, ಹಾಗೆಯೇ ಏನೋ ನನಗೆ ಫಾರಿನ್ಗೆ ಹೋಗಬೇಕು ಅಥವಾ ನನಗೆ ಪ್ರಮೋಷನ್ ಆಗಬೇಕು ಅಥವಾ ನನಗೆ ನನ್ನ ಹೆಲ್ತ್ ಪ್ರಾಬ್ಲಮ್ ಇದೆ, ಹೆಲ್ತ್ ಪ್ರಾಬ್ಲಮ್ ಚೆನ್ನಾಗಾಗಬೇಕು, ಈ ರೀತಿ ಯಾವುದೇ ರೀತಿಯ ಸಮಸ್ಯೆಗಳಿರ್ಬೋದು ಅಥವಾ ಇಚ್ಛೆಗಳಿರ್ಬೋದು. ಸಮಸ್ಯೆನೇ ಇರಲೇಬೇಕು ಅಂತ ಏನಿಲ್ಲ, ಇಚ್ಛೆಗಳಿರ್ಬೋದು, ಆದರೆ ಮನಸ್ಸಿನಲ್ಲಿ ಒಂದು ಒಳ್ಳೆ ಗುರಿ ಕೂಡ ಇರ್ಬೋದು, ಯಾವುದೇ ಇರ್ಬೋದು. ಅದಕ್ಕೆ ಈ ಒಂದು ವೈಟ್ ಪೇಪರ್ ಮೇಲೆ ಏನು ಬರಿಬೇಕು?
ಮೇಲ್ಗಡೆ ನಾನು ನನ್ನ ಕನಸಿನ ಉದ್ಯೋಗವನ್ನು ಪಡೆದಿದ್ದೇನೆ, ಅದು ಪಡೆದಿದ್ದೇನೆ ಅಂತಲೇ ಇರಬೇಕು. ಯಾಕೆ ಅಂತಂದರೆ ಪಡೆದಿದ್ದೇನೆ ಅಂತಂದಮೇಲೆ ಮತ್ತೆ ಪ್ರಶ್ನೆ ಬರಲ್ಲ, ಪಡಿತೀನೋ ಇಲ್ಲೋ, ಸಿಗುತ್ತೋ ಇಲ್ಲೋ, ಆಗುತ್ತೋ ಇಲ್ಲೋ. ಪಡೆಯುತ್ತಿದ್ದೇನೆ, ಪಡೆಯುತ್ತೇನೆ ಅಂತ ಬಂದಾಗ ಇವೆಲ್ಲ ಪ್ರಶ್ನೆ ಬರುತ್ತೆ. ಅದಕ್ಕೆ ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಆಲ್ರೆಡಿ ಆಗಿದೆ ಅಂತಂದಾಗ ಅದು ಅದರಲ್ಲಿ ಬೇರೆಯ ಒಂದು ಪ್ರಶ್ನೆಗಳು, ತರ್ಕಗಳು, ವಿತರ್ಕಗಳು ಎಲ್ಲನೂ ಸೇರೋದಕ್ಕೆ ಅವಕಾಶ ಇರಲ್ಲ. ಪಡೆದಿದ್ದೇನೆ ಅಂತಂದಮೇಲೆ ಪಡೆದಿದ್ದೇನೆ ಅಂದರೆ ಅದನ್ನು ನಂಬುತ್ತೆ, ಬ್ಲೈಂಡಾಗಿ ನಂಬುತ್ತೆ. ಅದಕ್ಕೋಸ್ಕರ ಇಲ್ಲಿ ನಾವು ಬರೀತಕ್ಕಂಥದ್ದು ನಾನು ನನ್ನ ಕನಸಿನ ಉದ್ಯೋಗ ಅಂದರೆ ನನಗೆ ಹೀಗಾಗಬೇಕು ಅಂತ ಇರುತ್ತಲ್ವ, ಅದಕ್ಕೆ ಕನಸಿನ ಉದ್ಯೋಗ ಪಡೆದಿದ್ದೇನೆ. ಅಥವಾ ನಾನು ವಿದೇಶಕ್ಕೆ ಈ ತಿಂಗಳು ಅಥವಾ ಈ ವರ್ಷ ಏನಾದರೂ ಸ್ಪೆಸಿಫಿಕ್ ಆಗಿದ್ದರೆ ಬರೆದು ಇಂತಹ ಒಂದು ಕಂಟ್ರಿಯಲ್ಲಿ ಇದ್ದೇನೆ ಅಂತ ಅಲ್ಲಿ ಬರಿಬೇಕು, ಇದ್ದೇನೆ. ನನ್ನ ಆರೋಗ್ಯ ಅತ್ಯುತ್ತಮವಾಗಿದೆ, ಈ ರೀತಿ. ಅಥವಾ ನನಗೆ ನಾನು ಬಯಸಿದ ಹುಡುಗಿಯೊಂದಿಗೆ ಅಥವಾ ನಾನು ನನ್ನ ಕನಸಿನ ಹುಡುಗಿಯೊಂದಿಗೆ, ಅಂದರೆ ಕನಸು ಅಂತಂದರೆ ನೀವು ಯಾರನ್ನೂ ಇಷ್ಟಪಟ್ಟಿದ್ದೀರಾ, ಪ್ರೀತಿಸ್ತಿದ್ದೀರಾ ಅಂತ ಅರ್ಥ ಅಲ್ಲ. ಆದರೆ ಈ ಥರ ಹುಡುಗಿ ಬೇಕು, ಈ ಥರ ಹುಡುಗ ಬೇಕು ಅಂತ ಒಂದು ಮನಸ್ಸಿನಲ್ಲಿ ಇರುತ್ತೆ, ಅದಕ್ಕೆ ಅಲ್ಲಿ ಕನಸು ಅಂತ ಅಲ್ಲಿ ತಿಳಿಸಿದ್ದು. ಹುಡುಗಿಯೊಂದಿಗೆ ವಿವಾಹ ಆಗಿದೆ, ಈ ರೀತಿ ಬರೆದು ಅದರ ನೆಕ್ಸ್ಟ್ ಲೈನಲ್ಲಿ thank you universe, ತಾವು ಯಾವ ಭಾಷೆಯಲ್ಲಾದರೂ ಬರ್ಬೋದು. Thank you universe ಅಂದರೆ ಇಲ್ಲಿ, ಅಥವಾ ಧನ್ಯವಾದಗಳು, ಪ್ರಕೃತಿಗೆ ಧನ್ಯವಾದಗಳು ಅಥವಾ ವಿಶ್ವಕ್ಕೆ ಧನ್ಯವಾದಗಳು ಅಂತ ಅಲ್ಲಿ ಬರಿಬೇಕು. ಇದೇ ಥರ 3 ಬಾರಿ ಬರಿಬೇಕು. ಫಸ್ಟು ಇಂಥದ್ದು ಆಗಿದೆ ಅಂತ, ನೆಕ್ಸ್ಟು ಧನ್ಯವಾದಗಳು ವಿಶ್ವಕ್ಕೆ ಅಥವಾ ಪ್ರಕೃತಿಗೆ, ನೆಕ್ಸ್ಟ್ ಮತ್ತು ಅದೇ ಲೈನ್ ಬರುತ್ತೆ ಅಥವಾ ಇಂತಹ ಉದ್ಯೋಗವನ್ನು ನಾನು ಪಡೆದುಕೊಂಡಿದ್ದೇನೆ ಅಂತ, ನೆಕ್ಸ್ಟು ಮತ್ತೆ ಧನ್ಯವಾದಗಳು. ಇದೇ ರೀತಿ 3 ಲೈನನ್ನು ಬರೀಬೇಕು. ಅದನ್ನು ಯಾವುದರಲ್ಲಿ ಮೊದಲೇ ತಿಳಿಸಿದಾಗೆ ಗ್ರೀನ್ ಅಥವಾ ರೆಡ್ ಸ್ಕೆಚ್ ಪೆನ್ನಲ್ಲಿ ಬರೀತಕ್ಕಂಥದ್ದು. ಈ ರೀತಿ ಬರೆದು ಆದ ನಂತರ ಏನು ಮಾಡಬೇಕು, ಅದನ್ನು ಇಟ್ಕೊಂಡು ಕಣ್ಣು ಮುಚ್ಚಿ ರಿಲ್ಯಾಕ್ಸ್ ಆಗಿ ಒಂದು ಒಳ್ಳೆ ಭಾವನೆಯಿಂದ ಅದನ್ನು ವಿಜುವಲೈಸ್ ಮಾಡಿ. ಏನಾಗುತ್ತೆ ಅಂತಂದರೆ ಅಲ್ಲಿ ಆ ವಿಜುವಲೈಸೇಷನ್ ಅನ್ನುವಂಥದ್ದು ಬಹಳ ಬೇಗ ನಮಗೆ ಅಕ್ಸೆಪ್ಟ್ ಆಗುತ್ತೆ, ಬಹಳ ಬೇಗ ನಮಗೆ ಅದು ಫೀಲಿಂಗ್ಸನ್ನು ತಂದುಕೊಡುತ್ತೆ. ಅದಕ್ಕೆ ಅದು ಸಿಕ್ಕಿದ್ರೆ ಅಥವಾ ನಾನು ಅಂದ್ಕೊಂಡಿದ್ದು ಆದರೆ ನಾನು ಹೇಗಿರ್ತೀನಿ ಅದನ್ನು ವಿಜುವಲೈಸ್ ಮಾಡ್ಕೊಳ್ತಕ್ಕಂಥದ್ದು. ಅದನ್ನು ವಿಜುವಲೈಸ್ ಮಾಡಿದ ಮೇಲೆ ನಂತರ ಅದನ್ನು ಒಂದು ರಿಲ್ಯಾಕ್ಸ್ ಆಗಿ ಒಂದು ಒಳ್ಳೆ ಭಾವನೆಯಿಂದ ಏನು ಮಾಡ್ತಕ್ಕಂಥದ್ದು, ಇದೇ ಈ ಒಂದು ಕರ್ಚೀಫ್ ಅಥವಾ ನ್ಯಾಪ್ಕಿನಲ್ಲಿ ಏನು ನಾವು ಹಣವನ್ನು ಇದು ಮಾಡಿದ್ವಿ ಅದನ್ನು ಹಾಕಿಬಿಟ್ಟು ಈ 1 ರುಪಿನ ಹಾಕಿಬಿಟ್ಟು ಜೊತೆಗೆ ನಾವೇನು ಪೇಪರಲ್ಲಿ ಬರೆದಿದ್ವಿ ಹಾಕಿಬಿಟ್ಟು ಮತ್ತೊಮ್ಮೆ ಅದನ್ನು ವಿಜುವಲೈಸ್ ಮಾಡೋದು. ವಿಜುವಲೈಸ್ ಮಾಡೋದ್ರ ಜೊತೆ ಫೀಲ್ ಮಾಡೋದು, ಅಂದರೆ ಅದು ಸಿಕ್ಕಿದ್ರೆ ಆದರೆ ನಾನು ಹೇಗಿರ್ತೀನಿ ಅದನ್ನು. ಆಮೇಲೆ ಈ ರೀತಿ ನಾವದನ್ನು ಗಂಟು ಹಾಕಬೇಕು. ಇಲ್ಲಿ ಗಂಟು ಹಾಕೋದು ತುಂಬ ಇಂಪಾರ್ಟೆಂಟ್. ಈ ಥರ ಗಂಟು ಹಾಕಬೇಕು. ಯಾಕೆ ಗಂಟು ಹಾಕಬೇಕು ಅಂತಂದರೆ ಗಂಟು ಅನ್ನೋದು, ಆ ನಾಟ್ ಅನ್ನೋದು ನಮ್ಮ ತಲೆಯಲ್ಲಿ ಫಿಕ್ಸ್ ಆಗಿಬಿಡತ್ತೆ. ವಿಚಾರ ಅಥವಾ ಆ ಒಂದು ವಿಷಯ ಫಿಕ್ಸ್ ಆಗೋದಕ್ಕೆ ಗಂಟನ್ನು ಹಾಕ್ಕೊಳ್ಳೋದು. ಅದಕ್ಕೆ ಏನು ಮಾಡ್ತಿದ್ರು ಹಿಂದಿನ ಕಾಲದಲ್ಲಿ, ಒಂದು ಗಂಟು ಹಾಕೋ ಅಂತಿದ್ರು, ಅಂದರೆ ನೆನ್ಪಿಟ್ಕೋ ಅನ್ನೋದಕ್ಕೆ ಗಂಟು ಹಾಕೋ ಅಂತಿದ್ರು. ಅದಕ್ಕೋಸ್ಕರ ಈ ರೀತಿ ನಾವು ಗಂಟನ್ನು ಹಾಕ್ತಕ್ಕಂಥದ್ದು. ಹಾಕಿ ಇದನ್ನು ಯಾರಿಗೂ ಕಾಣದಂತಹ ಜಾಗ, ಅಂದರೆ ಎಸ್ಪೆಷಲಿ ನಮಗೆ ಕಾಣಬಾರ್ದು. ಅದನ್ನು ನಾವು ದೇವ್ರ ಮನೇಲಿಟ್ಟರೆ ಅಲ್ಲಿಟ್ಟರೆ ನಮ್ಗೆ ಕಾಣಿಸುತ್ತೆ. ಅದನ್ನು ನಾವು ಯಾವುದೋ ಬ್ಯಾಗಲ್ಲೋ ಅಥವಾ ನಮ್ಮ ಒಂದು ಲಾಕರಲ್ಲೋ ಅಥವಾ ಇನ್ನೆಲ್ಲೋ ನಾವು ಅದನ್ನು ಸೇಫಾಗಿ ಇಟ್ಬಿಡೋದು. ಇಟ್ಟು ಅದನ್ನು ಹಾಗೇ ಮರೆತು ಬಿಡೋದು. ಅದು ಇಟ್ಟಿದ್ದೀನಿ ಆಗುತ್ತೋ ಇಲ್ಲ ಆಗುತ್ತೋ ಇಲ್ಲ, ಇಲ್ಲ ನಾವು ಅದು ಬರೆದ್ಬಿಟ್ಟಿದ್ದೇವೆ ಆಗಿಬಿಟ್ಟಿದೆ ಅಂತ ಮತ್ತಲ್ಲಿ ತರ್ಕ ಇಲ್ಲ. ಅದಕ್ಕೆ ಅದನ್ನು ಎಲ್ಲವನ್ನು ಆ ರೀತಿ ನಾವು ಇಟ್ಬಿಟ್ಟು ನಂತರ ನಮ್ಮ ಒಂದು ನಾವು ಇದನ್ನು ಏನು ಮ್ಯಾನಿಫೆಸ್ಟ್ ಮಾಡಿದ್ದೀವಿ ಅಂದ್ಕೊಂಡಿದ್ದೀವಿ, ಇದು ಆದ ನಂತರ ಈ ಒಂದು ಅಮೌಂಟನ್ನು ನಾವು ಯಾವುದೇ ಆದಂತಹ ದೇವಸ್ಥಾನಗಳಿರ್ಬೋದು, ನಮಗೆ ಇಷ್ಟವಾದಂತಹ ಇಷ್ಟ ದೇವರುಗಳ ದೇವಸ್ಥಾನ ಇರ್ಬೋದು, ಅಲ್ಲಿ ಹುಂಡಿಯಲ್ಲಿ ಹಾಕ್ಬೋದು, ಅಥವಾ ನಮಗಿಷ್ಟವಾದಂತಹ ಸೇವೆಗಾಗಿ ಕೊಡ್ಬೋದು, ಅಥವಾ ಇಲ್ಲ ನಾನು ಅದನ್ನು ಯಾರಾದರೂ ಒಂದು ಬಡವರಿಗೆ ನಾನು ಕೊಡ್ತೀನಿ, ಅವಶ್ಯಕತೆ ಇರೋರಿಗೆ ಕೊಡ್ತೀನಿ, ಕೊಡ್ಬೋದು. ಅಥವಾ ನಾನು ಅದನ್ನು ಬೇರೆ ರೀತಿಯಲ್ಲಿ ಸೇವೆ ಮಾಡ್ತೀನಿ ಅಂತಂದರೆ ಮಾಡ್ಬೋದು. ಆದರೆ ಅದನ್ನು ನಾವು ಇಟ್ಕೊಳ್ಳೋ ಹಾಗಿಲ್ಲ.
ಇನ್ನೊಂದು, ಈ ಒಂದು ಕರ್ಚೀಫ್ ಏನಿದೆ, ಈ ಕರ್ಚೀಫನ್ನು ನಾವು ಹಾಗೆಯೇ ನಂತರ ವಾಶ್ ಮಾಡಿ ನಮ್ಮ ಪಾಡಿಗೆ ನಾವು ಅದನ್ನು ಇಟ್ಕೋಬೋದು. ಅದೇ ರೀತಿ ಇದೇನು ಪೇಪರ್ ಇತ್ತಲ್ವ, ಆ ಪೇಪರನ್ನು ನಾವು ಮಣ್ಣಿನಲ್ಲಿ ಆ ಒಂದು ಚೂರು ಎಲ್ಲಿ ಮಣ್ಣು ಸಿಗುತ್ತೆ ಜಸ್ಟ್ ಅದನ್ನು ತೆಗೆದ್ಬಿಟ್ಟು ಆ ಪೇಪರ್ನ ಹಾಕ್ಬಿಟ್ಟು ಮಣ್ಣನ್ನು ಹಾಕಿ ಮುಚ್ಚಬಹುದು. ಈ ರೀತಿ ಮಣ್ಣಿನಲ್ಲಿ ಹಾಕ್ಬೋದು. ಕೆಲವು ಅದಾಗಲ್ಲ ನನಗೆ ಅಂತಂದರೆ ಈ ಪೇಪರನ್ನು ನೀರಲ್ಲಿ ಹಾಕಿ ಯಾವುದಾದ್ರೂ ಗಿಡಕ್ಕೆ ಅಥವಾ ಮರಕ್ಕೆ ಹಾಕ್ಬೋದು. ಅಂದರೆ ಯಾರೂ ತುಳಿಯದ ಹಾಗೆ ಆ ಮರದ ಹತ್ರ ಅಥವಾ ಗಿಡದ ಹತ್ರ ಹಾಕ್ಬೋದು. ಈ ರೀತಿ ಮಾಡಿ ಅದು ಮ್ಯಾನಿಫೆಸ್ಟ್ ಆದ ನಂತರ ಮಾಡಿ, ಅಂದರೆ ತಾವೇನು ಅಂದ್ಕೊಂಡಿರ್ತೀರ ಅದಾದ ನಂತರ ಮಾಡಿ. ಇಲ್ಲಿ ಮುಖ್ಯವಾಗಿ ನಮ್ಮ ಭಾವನೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅಥವಾ ನಮ್ಮ ಮೈಂಡು ತುಂಬ ಲಾಜಿಕ್ಕಾಗಿ ಇಲ್ಲಿ ಕೆಲಸ ಮಾಡಿದ್ರೆ ಇದು ಆಗಲ್ಲ, ಅಥವಾ ಇದನ್ನು ನಂಬಿಕೆ ಇಲ್ಲದಿದ್ದರೆ ಆಗಲ್ಲ, ಅಥವಾ ಆಗುತ್ತೋ ಇಲ್ಲೋ ಹಗಲೆಲ್ಲ ಯೋಚನೆ ಮಾಡ್ತಾಯಿದ್ರೆ ಆಗಲ್ಲ. ಒಂದು ಸಾರಿ ಮಾಡಿ ಇದನ್ನು ಮರೆತು ಬಿಡಿ. ಈ ರೀತಿ ನಾವು ನಮ್ಮ ಒಂದು ಮನಸ್ಸನ್ನು ಚೆನ್ನಾಗಿ ಈ ರೀತಿ ಭಾವನೆಯಲ್ಲಿ ಇಟ್ಕೊಂಡಾಗ ಇದಕ್ಕೆ ಏನಾಗುತ್ತೆ, ಶುಕ್ರ ಜೊತೆಗೆ ಚಂದ್ರ, ಹಾಗೆಯೇ ನಾವು ಬುಧ, ಗುರು ಎಲ್ಲರೂ ಸಹಿತ ಇದಕ್ಕೆ ನಮಗೆ ಸಪೋರ್ಟ್ ಮಾಡ್ತಾರೆ. ಜೊತೆಗೆ ಪ್ರಕೃತಿಯ ಒಂದು ಸಪೋರ್ಟ್ ನಮಗೆ ಸಿಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.